ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಮೂರು ತಿಂಗಳಾದ ನಂತರ ಅಂದರೆ ಗಂಗೆ ಪೂಜೆ ಎಲ್ಲ ಮಾಡಿಸ್ತಾರಲ್ಲ, ಸೊ ಅದೆಲ್ಲ ಏನು ಕ್ರಮಗಳಿದೆ ಅಂದರೆ ಬಾಣಂತಿಗೆ ಇವಾಗ ಇನ್ಮೇಲಿಂದ ತಣ್ಣೀರು ಮುಟ್ಬೋದು ಅಂತ ಆ ಪೂಜೆ ಮಾಡಿಸ್ತಾರೆ. ಸೊ ಹೇಗೆಲ್ಲ ಆ ಪೂಜೆ ಮಾಡಿಸ್ತಾರೆ ಅಂದರೆ ಯಾಕೆ ಮಾಡಿಸ್ತಾರೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಹ್ಞೂ
ಹಾಂ ಹಾಂ ಈಗ ಬಾವಿಗೆ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಏರಿಸಿ ಪೂಜೆ ಮಾಡು.
ಹಾಂ ಅರಿಶಿನ ಕುಂಕುಮ ಎಲ್ಲ ಹಾಕ್ಬೇಕು.
ಮೇಲ್ಗಡೆ ರಾಟೆಗೆ ಅಲ್ಲಿ ಪೂಜೆ
ಹ್ಞೂ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ.
ಹಾಕು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಒಂದು ಬಿಡಿ ಹೂವಿದೆಯಲ್ಲ, ಒಂದು ಬಿಡಿ ಹೂವು ಇಡು, ಕಟ್ಟೆ ಮೇಲೆ ಇಡು. ಹ್ಞೂ ಹಾಂ ಈಗ ಅರಿಶಿನ ಕುಂಕುಮದ ಬಟ್ಲು ಪಕ್ಕಕ್ಕಿಡು.
ಹ್ಞೂ ಹಾಂ
ಕೊಡದಲ್ಲಿ ಒಂದು ಕೊಡ ನೀರು ಸೇದು ಕ್ಲೀನಾಗಿ.
ನೋಡಿ, ಬಾಣಂತನ ಎಷ್ಟು ದಿನ ತುಂಬ ಚೆನ್ನಾಗಿತ್ತು, ಈಗ ನೀರೆಲ್ಲ ಸೇರ್ತಾ ಇದೆ, ಸೇರಿಸ್ತಾ ಇದ್ದಾರೆ. ಯಪ್ಪಾ, ಎಂತ ಆ ಹ್ಮ್ ಹ್ಮ್
ನಿಧಾನ. ಒಂದು ಹಂತದ ಬಾಣಂತನ ಮುಗ್ದಿರತ್ತೆ ಅಷ್ಟೇ, ಇನ್ನೂ ಎರಡು ತಿಂಗಳು ಇರತ್ತೆ, ಐದು ತಿಂಗಳು.
ಹಾಂ ಹ್ಮ್
ಈಗ ಸ್ವಲ್ಪ ರಿಲ್ಯಾಕ್ಸ್ ಅಷ್ಟೇ.
ಹ್ಮ್
ಹಾಂ, ತುಂಬ್ತಾ?
ನೀರು ಫುಲ್ ತುಂಬಿದೆ ನೋಡಿ, ಎಳಿತಾ ಇದೆ ನೀರು.
ಹ್ಞೂ, ಭಾರಿ ದೊಡ್ಡ ಕೊಡ ಬೇರೆ.
ಎಸ್, ತುಂಬಾ ದೊಡ್ಡ ಕೊಡ ಕೊಟ್ಟಿದ್ದಾರೆ ನಮ್ಮಮ್ಮ.
ಹ್ಞೂ, ನಿಧಾನ.
ಶಕ್ತಿ ಪ್ರಯೋಗ ಆಗ್ತಾ ಇದೆ.
ಹ್ಞೂ, ಚೊಂಬಿಗಿಂತ ಸ್ವಲ್ಪ ದೊಡ್ಡ ಇದೆಯಲ್ಲ ಅದಕ್ಕೆ.
ಏ ಹ್ಮ್ ಇಷ್ಟು ದೊಡ್ಡ ಕೊಡ ಕೊಟ್ಟಿದ್ರು. ಓಕೆ, ಈಗ ಹಾಂ
ಹಾಂ, ಅದನ್ನು ಹಗ್ಗ ಬಿಚ್ಚು. ಈಗ ಗಂಗೆಗೆ ಪೂಜೆ ಮಾಡು.
ಹ್ಮ್
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಹೆಂಗೆ
ಗಂಗೆಗೆ ಅರಿಶಿನ ಕುಂಕುಮ ಏರಿಸು. ಕೊಡಕ್ಕೆ ಕೊಡಕ್ಕೂ ಹಾಕು, ನೀರಿಗೂ ಹಾಕು.
ಕೊಡಕ್ಕೆನಾ?
ಕೊಡಕ್ಕೂ ಸುತ್ತ ಇಡು.
ಓಕೆ,
ಒಂದು ಹೂವು ಹಾಕು, ಒಳಗಡೆಗೆ ಒಂದು ಹೂವು ಹಾಕು.
ಅಕ್ಷತೆ ಹಾಕ್ಬೇಕಾ?
ಹೌದು.
ಹ್ಞೂ
ಹೂವಿದ ಹಾಕ್ಲಾ?
ಹಾಂ ಹಾಂ ಬಾವಿಗೆ ಸುತ್ತಕ್ಕೂ ಏರ್ಸು, ಅದಕ್ಕೊಂದು ಹೂವು ಹಾಕು ಕೊಡದೊಳಗೆ.
ಹಾಂ
ಹ್ಞೂ ಸುತ್ತಕ್ಕೂ ಅಲ್ಲಿಗೆ ಹಾಕಿದ್ಯಾ?
ಹಾಂ ಯಾಕೆ ಕೆಳಗೆ ಹಾಕ್ಬೇಕಿತ್ತ?
ಹ್ಞೂ ಸರಿ. ಹಾಂ, ಗಂಗೆ ಕೊಡಕ್ಕೆ ಹಾಕು ಅಂತ. ಹಾಂ ಹಾಂ ಸರಿ.
ಓಕೆ. ಹಾಂ,
ಹಾಂ, ಈಗ ಒಂದು ಇದು ಮಾಡು, ಊದಿನ ಕಡ್ಡಿ ಊದಿನ ಕಡ್ಡಿ ಹಚ್ಚು ಫಸ್ಟು, ಆಮೇಲೆ ನೈವೇದ್ಯ ಆದಮೇಲೆ ಮಂಗಳಾರತಿ ಮಾಡಬೇಕು.
ಆರತಿ ಮಾಡಬೇಕಾ? ಹಾಂ, ಗಂಟೆ ತರಲೇ ಇಲ್ವಲ್ಲ? ಓಕೆ.
ಗಣ ಅಥವಾ ಗಣಪತಿ ಗಂ ಹವಾಮಹೇ ಗಂ ಕವಿತ.
ಹ್ಞೂ
ಇಡು
ಹ್ಞೂ
ಇಡು.
ಆಯಿತು.
ಹಾಂ, ನೈವೇದ್ಯ ಮಾಡು. ಹಣ್ಣು, ವೀಳ್ಯದೆಲೆ.
ಅದನ್ನು ಹಿಂಗೆ ನೈವೇದ್ಯ ಅಂದರೆ ಮತ್ತೇನೂ ಇಲ್ಲ, ಇದನ್ನು ಹಿಂಗೆ ಮುರಿಯೋದಷ್ಟೆ.
ಹಾಂ ಮಾಡು.
ಹಿಂಗೆ ಮಾಡಿ.
ದೇವ್ರಿಗೆ ತೋರಿಸು, ದೇವ್ರಿಗೆ ತೋರಿಸು.
ಹಾಂ ಹ್ಞೂ
ಹಾಂ, ಹಂಗೆ ತೋರಿಸು ಅಂದರೆ ಅಲ್ಲಿಡು.
ಹಾಂ ಇಲ್ಲಿ ಇಡಬೇಕಾ?
ಹ್ಞೂ ಹ್ಞೂ ಹಾಂ ಹಾಂ ಅಲ್ಲಿಡು.
ಇಲ್ಲಿಡೋದಾ?
ಹಾಂ ಆಯ್ತು ಅಲ್ಲಿ.
ಹ್ಞೂ, ಮತ್ತೆ ಎಲ್ಲಿ ಇಡಬೇಕು ನೋಡಿ ನೋಡಿ, ಏನು ಗೊತ್ತಾಗದೆ ಇಲ್ಲಿ ಇಲ್ಲಿಡಕ್ಕೆ ಹೊಂಟಿದ್ದೆ.
ಹಾಂ, ನೈವೇದ್ಯದನ್ನು ಅಲ್ಲಿ ವೀಳ್ಯದೆಲೆ.
ಓಕೆ, ಇಲ್ಲಿಟ್ಟೆ ಈಗ.
ಹ್ಞೂ, ಒಂಚೂರು ನೀರು ಹಾಕೋ. ಹಾಂ, ಪ್ರೋಕ್ಷಣೆ ಮಾಡು.
ಹ್ಞೂ ಮಾಡಿದೆ.
ಹಾಂ, ಮಂಗಳಾರತಿದು ಹಚ್ಕೊ.
ಮಂಗಳಾರತಿದು
ಹಲ್ಗಾರತಿ ಎಲ್ಲ ಒಂದು ಗೆಜ್ಜೆ ವಸ್ತ್ರ ಏರ್ಸು.
ಗೆಜ್ಜೆ ವಸ್ತ್ರ.
ಎತ್ತವನು.
ಹ್ಞೂ ಗೆಜ್ಜೆ ವಸ್ತ್ರ ಇಲ್ಲಿ.
ಬಾವಿಗೊಂದು ಗಂಗೆಗೊಂದು, ಬಾವಿಗೊಂದು ಗಂಗೆಗೊಂದು.
ಹಾಂ,
ಒಂದು ಗೆಜ್ಜೆ ವಸ್ತ್ರನ ಬಾವಿಗೆ, ಒಂದು ಕೊಡಕ್ಕೆ ಗಂಗೆಗೆ.
ಬಾವಿಗೆ ಇಲ್ಲಿ ಕೆಳಗಡೆ ಏರ್ಸೋದ ಮೇಲ?
ಹಾಂ ಹಾಂ ಕೆಳಗಡೆ ಕೆಳಗಡೆನೆ ಹಾಕು.
ಕೆಳಗಡೆ ಏರ್ಸೋದು.
ಹ್ಞೂ
ಇನ್ನೊಂದು ಇನ್ನೊಂದು ಮೇಲೆ ಏರಿಸ್ಬೇಕು ಕೊಡಕ್ಕೆ.
ಹ್ಞೂ ಹಾಂ ಗಂಗೆಗೆ. ಹಾಂ ಹಾಂ ಕೊಡಕ್ಕೆ.
ಹಾಂ, ಕೊಡಕ್ಕೆ ಏರಿಸಿದೆ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ತಾನೆ
ಮಂಗಳಾರತಿ ಮಾಡಿ ಅಕ್ಷತೆ ಇಡು, ಒಂಚೂರು ಕುಂಕುಮ ಇಡು ಅದಕ್ಕೆ ಹಲ್ಗಾರತಿಗೆ.
ಇಲ್ಲಿ ತುಂಬ ಗಾಳಿ ಬರ್ತಾ ಇದೆ.
ಹಾಡು ಹೇಳು,
ಮಂಗಳಾರತಿ ತಂದು ಬೆಳಗಿರಿ.
ಹಚ್ಕೊ ಹಚ್ಕೊ.
ತಡಿ, ನಾವು ಪಾಸ್ ಮಾಡು.
ಆರತಿ ತೇರಿ.
ಜೋರಾಗಿ ಹೇಳು,
ನೀ ಹೇಳು, ಹಾಡು ಹೇಳು.
ನಂಗೆ ಬರಲ್ಲ.
ಹ್ಞೂ, ಗಂಗೆಗೆ ಎತ್ತು, ಗಂಗೆಗೆ. ಹ್ಞೂ, ಅಕ್ಷತೆನಿಗೆ ಅದಕ್ಕೆ ಹಾಕು ಅಲ್ಲಿಗೆ ಬಾವಿಗೆ.
ಹಾಕಿ.
ಹ್ಞೂ, ಕೆಳಗಿಡು ಕಟ್ಟೆ ಮೇಲೆ. ಹಾಂ, ಆರತಿ ತಗೋ.
ಹ್ಞೂ
ಹ್ಞೂ, ಈ ಗಂಗೆನಿಗ ತೊಗೊಂಡು ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಬೇಕು.
ಹ್ಞೂ ಹಂಗೇನಾ?
ಹ್ಞೂ ಹ್ಞೂ ಹ್ಞೂ
ಹಿಂಗ ಹಿಂಗ ಇದನ್ನ ದೇವ್ರ ಮುಂದೆ ಇಡ್ಬೇಕಾ?
ಹ್ಞೂ.
ಹಾಂ, ದೇವ್ರ ಮನೆಯಲ್ಲೆಲ್ಲ ಇಟ್ಬಿಡೋದನ್ನು ಅನುಕೂಲದ್ದು.
ಹಾಂ, ಓಕೆ.
ಹಾಂ, ಗಂಗೆನೂ ಅಷ್ಟೇ, ಗಂಗೆನೂ ದೇವ್ರ ಮುಂದೆ ಇಡು.
ಹ್ಞೂ ಹ್ಞೂ
ಇಟ್ಟಾ? ಈಗ ಒಂದು ದೇವರಿಗೆ ಅಕ್ಷತೆ ಇದು ಹಾಕಿ ಅರಿಶಿನ ಕುಂಕುಮ ಏರಿಸಿ ಪೂಜೆ ಮಾಡಿ.
ಹ್ಞೂ ಫಸ್ಟ್ ಅರಿಶಿನ ಹಚ್ಬೇಕು, ಆಮೇಲೆ ಕುಂಕುಮ, ಆಮೇಲೆ ಮಂತ್ರಾಕ್ಷತೆ.
ಹ್ಞೂ
ಓಕೆ.
ಹಾಕಿ ಕೈ ಮುಗಿದು ಏಳು.
ಹಾಂ, ಈಗ ಇದು ಮಾಡೋದು ಯಾಕೆ?
ಯಾಕೆ ಅಂತಂದರೆ ಇಲ್ಲಿವರೆಗೂ ನಿಮಗೆ ಮೂರು ತಿಂಗಳ ತನಕನೂ ನಾವು ಏನು ಮಾಡಿರ್ತೀವಿ, ಹೊರಗಡೆ ಕಳಿಸಿರಲ್ಲ, ತಣ್ಣೀರಂತೂ ಮುಟ್ಸಿರಲ್ಲ, ಪೊರ್ಕೆ ಮುಟ್ಸಿರಲ್ಲ, ಯಾವುದನ್ನು ಹಂಗೆ ಮುಟ್ಸಿರಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇವಾಗ ಒಂದು ಹಂತದ ಮೂರು ತಿಂಗಳಿದ್ದು ಒಂದು ಹಂತದ ಬಾಣಂತನ ಅಂತ ಐದು ತಿಂಗಳು ಮಾಡೋದು.
ಹ್ಞೂ
ಆ ಒಂದು ಹಂತದ ಬಾಣಂತನವನ್ನು ಈಗ ನಾವು ಮುಗಿಸಿದ್ದೀವಿ.
ಹ್ಞೂ
ಈಗ ಸ್ವಲ್ಪ ಮಟ್ಟಿಗೆ ಐದನೇ ತಿಂಗಳಲ್ಲಿ ಏಕ್ದಮ್ ನಿಮ್ಮನ್ನು ಎಬ್ಬಿಸ್ಬಿಟ್ರೆ ಏನಾಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ.
ಹ್ಞೂ
ಈಗ ಒಂದು ಹಂತ ಹಂತವಾಗಿ ಮಾಡಿದ್ರೆ ನಿಮಗೂ ಅದು ದೇಹಕ್ಕೂ ಅಡ್ಜಸ್ಟ್ ಆಗತ್ತೆ ಅಂತ. ಈಗ ಸ್ವಲ್ಪ ನೀವೆದ್ದು ಓಡಾಡ್ತೀರಾ, ಇವಾಗ ನೀವೆಲ್ಲ ಈಗಿನ ಕಾಲದ ಮಕ್ಕಳು ಓಡಾಡ್ತಿರ್ತೀರ ಹಾಗೆ. ಆದರೆ ಹಿಂದೆಲ್ಲ ಹೆಂಗಿತ್ತು ಅಂದರೆ ಓಡಾಡ್ತಾನೆ ಇರಲಿಲ್ಲ, ಕತ್ಲೆ ರೂಮಲ್ಲಿ ಕೂರ್ತಿತ್ತು. ಈಗ ಹೊರಗೆ ಬರೋದು, ಗಂಗೆ ಪೂಜೆ ಮಾಡಿ ನಮಗೆ ಗಂಗೆಯಿಂದ ಯಾವುದೇ ತೊಂದರೆ ಆಗ ಅಂದರೆ ಶಕ್ತಿ ಬರಲಿ. ತಣ್ಣೀರು ಮುಟ್ಟಿದ ತಕ್ಷಣ ನಿಮಗೇನಾಗತ್ತೆ, ಈಗ ಥಂಡಿ ಆಗತ್ತೆ, ಮೂಗುಗೆ ಥಂಡಿ ಆಗತ್ತೆ.
ಹ್ಞೂ
ಆ ಥರ ಯಾವುದೂ ಆಗ್ದಲೇ ಇರಲಿ. ಯಾವುದಕ್ಕೆ ಆದ್ರೂ ನಾವು ನೀರು ಮುಟ್ಟದಲ್ಲೇ ನಮಗೆ ಕೆಲಸ ಆಗಲ್ಲ.
ಹ್ಞೂ
ಮೊದಲಿಗೆ ನಮಗೆ ಗಂಗೆನೇ ಪ್ರಾಧಾನ್ಯ. ಹಾಗಾಗಿ ಗಂಗೆಗೆ ಪೂಜೆ ಮಾಡೋದು. ಇದಾದ್ರ ಮೇಲೆ ಒಂದು ಫಲ ಬಿಡುವ ಮರಕ್ಕೆ, ಒಂದು ತೆಂಗಿನ ಮರ ಯಾವುದು ಒಂದು ಫಲ ಬಿಡುವ ಮರಕ್ಕೆ ಪೂಜೆ ಮಾಡ್ತೀವಿ.
ಹ್ಞೂ
ಅಂದರೆ ಹೆಣ್ಣು ಅಂದ್ರೇ ಫಲವತ್ತು ಫಲ ಕೊಡುವಂಥ ಒಂದು ಹೆಣ್ಮಗಳು. ಹಾಗಾಗಿ ಒಂದು ಫಲ ಬಿಡುವ ಒಂದು ಮರಕ್ಕೆ ಪೂಜೆ ಮಾಡಿ ಶಕ್ತಿ ಬರಲಿ ದೇಹಕ್ಕೆ, ಮತ್ತು ಎಲ್ಲ ವಿಘ್ನಗಳು ಹೊರಗಡೆ ಹೋಗೋದು ವಿಘ್ನಗಳೆಲ್ಲ ನಿವಾರಣೆ ಆಗಲಿ, ಗಾಳಿ ಸೋಕಾಗ್ದಲೇ ಇರಲಿ. ಈ ಎಲ್ಲ ಕಾರಣಕ್ಕೂ ಗಂಗೆಯನ್ನು ಮೊದಲು ಪೂಜೆ ಮಾಡಿ ಈಗ ಒಂದು ಹಂತದ ಬಾಣಂತನವನ್ನು ಮುಗಿಸೋದು.
ಹ್ಞೂ
ಮುಗಿಸಿದ್ರೆ ಗಾಣ ಬಾಣಂತನ ಮುಗ್ದಿಲ್ಲ, ಮತ್ತು ಇನ್ನೂ ಎರಡು ತಿಂಗಳಿದೆ. ಹ್ಞೂ ಹಾಗೆ ಇನ್ನು ದೇವಸ್ಥಾನಕ್ಕೆ ಹೋಗಿ ಯಾವುದಾದ್ರೂ ಒಂದು ಮನೆಗೆ ಹೋಗಿ ಬರಬೇಕನ್ನೋ ಒಂದು ಸಂಪ್ರದಾಯ ಇದೆ ಹಿಂದಿನಿಂದ.
ಹಾಂ,
ಅಂದರೆ ಮೊದಲು ಮೊದಲು ಸ್ವಲ್ಪ ಸ್ವಲ್ಪ ನಮ್ಮ ದೇಹವನ್ನು ನಾವು ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗಬೇಕಲ್ಲ, ಅದಕ್ಕೋಸ್ಕರ ಇವೆಲ್ಲನೂ
ಅಡ್ಜಸ್ಟ್ ಮಾಡ್ತಾ ಹೋಗ್ಬೇಕು. ಈಗ ಹೆಂಗೆ ನಾವು ಮೌಂಟೇನರಿಂಗಿಗೆಲ್ಲ ಹೋದಾಗ ಅಕ್ಲಿಮಟೈಸ್ ಅಂತ ಹೇಳ್ತೀವೋ ಆ ಥರ.
ಅದೇ ಥರ ಇದೂ ಹಂತ ಹಂತವಾಗಿ ನಮ್ಮ ದೇಹನ ಮುಂದಿನ ಕೆಲಸಗಳಿಗೆ ಸಜ್ಜುಗೊಳಿಸ್ಕೊಳ್ಳೋದು ಇದು ಅಂತ.
ಹ್ಞೂ ಹ್ಞೂ
ಓಕೆ, ನಮಸ್ಕಾರ ಮಾಡಿ ಬಾ.
ಇಷ್ಟೆಲ್ಲ ಪೂಜೆ ಎಲ್ಲ ಮುಗಿಸಿ ಬರೋದ್ರೊಳಗಾಗಲೇ ಏನಾಗಿತ್ತು ಅಂದರೆ, ಕರೆಕ್ಟು ಥರ್ಡ್ ಮಂತಿಗೆ ಈ ಪೂಜೆ ಮಾಡಿಸೋದು. ಥರ್ಡ್ ಮಂತ್ ಮುಗಿತಾ ಇದ್ದಂಗೆ, ಥರ್ಡ್ ಮಂತ್ ಮುಗಿತಾ ಇದ್ದಂಗೆ ಆ ದಿನವೇ ನನ್ನ ಮಗ ಮಗುಚ್ಕೊಂಡಿದ್ದ. ಸೊ ತುಂಬಾ ಖುಷಿ ಆಯಿತು. ಆ ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿ. ಅವತ್ತಿನ ದಿನವೇ ಮೂರು ತಿಂಗಳು ಇನ್ನೂ ಆಗಿತ್ತಷ್ಟೇ ಅವನಿಗೆ, ಅವತ್ತಿನ ದಿನವೇ ಪಲ್ಟಿ ಹೊಡೆದಿದ್ದ, ಮಗ್ಚಿದ್ದ. ಸಖತ್ ಖುಷಿ ಆಗ್ತಾಯಿತ್ತು. ದೊಡ್ಡವನಾಗ್ತಾ ಇದ್ದಾನೆ ಅನ್ನೋ ಬೇಜಾರು ಒಂದು ಕಡೆ ಆಗ್ತಾಯಿತ್ತು, ಏಕೆಂದರೆ ಅಷ್ಟು ಬೇಗ ಮೂರು ತಿಂಗಳಾಗೋಯ್ತಲ್ಲ ಅಂತ. ಸೊ ನೋಡಿದ್ರಲ್ಲ ಗಂಗೆ ಪೂಜೆ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಎಲ್ಲರ ಮನೆಯಲ್ಲೂ ಗಂಗೆ ಪೂಜೆ ಮಾಡ್ತಾರೆ. ಬಾಣಂತನದಲ್ಲಿ ನಿಮ್ಮ ಮನೆಯಲ್ಲಿ ಹೇಗೆ ಗಂಗೆ ಪೂಜೆಯನ್ನು ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಯಾರಿಗೆಲ್ಲ ಅಗತ್ಯ ಇದೆ ಅವರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನನ್ನ AAVISHKARA ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.